ಅಮ್ಮ ಆಗಿರ್ಬೋದು ನಾಗಯಕ್ಷಿಣಿ ಯಾವ ತರ ನೆಲ್ಗೊಂಡ್ರು ಇಲ್ಲಿ?
ಸ್ಥಳ ಭಾಗದಲ್ಲಿ ಸರ್ಪ ಒಂದು ಅವ್ರ ಮನೆ ಒಳಗಡೆ ನೇರವಾಗಿ ಧಾವಿಸುತ್ತೆ. ಕಟ್ಟಿದಂತ ಮನೆಯ ಒಳಗಡೆ ಸರ್ಪ ಒಂದು ಯಾವಾಗಲೂ ಚಲಿಸುತ್ತೆ. ಒಂದು ನಾಗನಿಗೆ ಸಂಬಂಧಪಟ್ಟಂತ ವಸ್ತು ಸಿಕ್ಕತ್ತೆ. ಅದು ನಾಗಮೂರ್ತಿ ಆಗಿರ್ಬೋದು ಅಥವಾ ಚಿನ್ನ ಆಗಿರ್ಬೋದು, ಯಾವುದೋ ಇರ್ಬೋದು. ಅಂದ್ರೆ ನಾಗನ ಉಸಿರಾಡ್ತಾರೆ ಗೊತ್ತಲ್ಲ ನಾಗ, ಅಂದ್ರೆ ಬುಸ್ ಬುಸ್ ಅಂತೇಳಿ. ಆ ರೀತಿ ರಾತ್ರಿ ಮಲಗಿದಾಗ ನನ್ಗೆ ಆ ತರ ನಿದ್ದೆ ಕಣ್ಣಲ್ಲಿ ನಾನು ಬುಸ್ ಬುಸ್ ಅನ್ನೋ ಸಮಸ್ಯೆಗಳು ನನಗೆ.
ಹೆಸರು ಶ್ರೀನಿವಾಸ್ ಅಂತ. ನಾವು ಮೈಸೂರು ಡಿಸ್ಟಿಕ್ಕು ಹುಣಸೂರು ತಾಲೂಕು ಬಿಳಿಕೆರೆ ಗ್ರಾಮದಿಂದ ಬಂದಿದ್ದೀವಿ. ನಾವು ಸರ್ ಅಲ್ಲಿ ಬಂದು ನಮ್ಮ ಹತ್ರ ಶನಿದೇವ್ರ ಟೆಂಪಲ್ ಇದೆ, ನಾವು ಅಲ್ಲೇ ಸೇವೆ ಮಾಡೋದು ಯಾವಾಗ್ಲೂ. ನಮಗೆ ಗುಡ್ಡಪ್ಪರೇ ಕರ್ಕೊ ಬಂದರು, ಈ ಥರ ಇಲ್ಲಿ ಬನ್ನಿ ಒಂದು ಸ್ಥಳದಲ್ಲಿದೆ, ಒಂದು ತುಮಕೂರು ಡಿಸ್ಟಿಕ್ಕು ಮತ್ತು ಇದ್ರ ಹತ್ರ ಇದೆ ಅಂತ ಹಾಕೊಂಡು ಬಂದಿದ್ದೀವಿ. ನಮಗೆ ತುಂಬ ಖುಷಿ ಐತೈತೆ ದೇವಸ್ಥಾನ ನೋಡಿದ್ಮೇಲೆ. ಇಲ್ಲಿ ಇರೋಂಥ ಗುಡ್ಡಪ್ಪನವರೇ ಆಗಲಿ, ಅಲ್ಲಿರೋಂಥ ಪೂಜಾರಿಗಳೆಲ್ಲ ಪ್ರತಿಯೊಬ್ಬರು ನಮಗೆ ಎಲ್ಲ ಪ್ರತಿ ಸಲಹೆಗಳು ಕೊಡ್ತಾರೆ. ಇಲ್ಲಿಂದ ಹೋದ್ಮೇಲೆ ನಮಗೆ ಅನುಕೂಲಗಳೆಲ್ಲ ಆದ್ರೆ ಸಾಕು, ಆರೋಗ್ಯದಲ್ಲೆಲ್ಲ ಚೆನ್ನಾಗಿರ್ಬೇಕು, ನಮ್ಗೆ ಬಂದಂಥ ಕಷ್ಟಗಳೆಲ್ಲ ಬಗೆಹರಿಬೇಕು ಅನ್ನೋದೊಂದು ನಾನು ಕೇಳ್ಕೊತೀನಿ ಸರ್. ತುಂಬಾ ಖುಷಿ ಇದೆ ಸರ್. ನಾವೆಲ್ಲೂ ನೋಡಿಲ್ಲ, ಈಗ ನಾವು ನಮ್ಮ ದೇವಸ್ಥಾನ ಮಾಡಿಸ್ತೀವಿ ಪೂಜೆ, ಒಂದೆರಡು ತರ ಪೂಜೆ ನಡೆಯುತ್ತೆ. ಬಟ್ ಇಲ್ಲಿ ಬೆಳಗ್ಗೆ ನೋಡ್ತೀವಿ ನಾವು, ಬೆಳಗ್ಗೆ 6 ಗಂಟೆಗೆ ಬಂದು ಇಲ್ಲಿಗೆ, ನೆನ್ನೆ ನೈಟೇ ಬಂದಿದ್ದು, ಬಂದು ಬೇರೆ ಕಡೆ ಸ್ಟೇ ಆಗಿದೆ, ಇಲ್ಲಿ ಬಂದಿದ್ದೀವಿ. ತುಂಬಾ ಖುಷಿ ಇದೆ ಸರ್, ಆನಂದ ಆಗ್ತಿದೆ ನಮ್ಗೆ ಇಲ್ಲಿ ಸರ್. ಬನ್ನಿ, ಬಂದೆಲ್ಲ ನೀವು ಈ ಸ್ವಾಮಿಯ ಆಶೀರ್ವಾದ ಪಡ್ಕೊಳ್ಳೋಕೆ ಅನುಕೂಲ ತಗೊಳ್ಳಿ, ಪ್ರೀತಿ ಇರುತ್ತೆ, ಚೆನ್ನಾಗಿ ಬಂದು ಹೋಗಿ ಅಂತ ನಾವು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಸರ್.
ನಮಗೆ ಸುಮಾರು ಒಂದು 20-25 ವರ್ಷದಿಂದನೂ ನಮಗೆ ಇದು ಸ್ಕಿನ್ ಥರ ಆಗಿತ್ತು ಕೈ. ಆಮೇಲೆ ನಾವು ಬೇಕಾದಷ್ಟು ದೇವಾಲಯಗಳೆಲ್ಲ ಸುತ್ತಿದೋ, ಯಾವ ದೇವಾಲಯ ಪ್ರತಿಯೊಂದು ದೇವಾಲಯಗಳೆಲ್ಲ ಸುತ್ತಿದೋ, ಈ ಕೈ ನಮಗೆ ವಾಸಿ ಆಗಲಿಲ್ಲ. ಅಂಥದ್ರಲ್ಲಿ ನಾವು ಈ ನಮ್ಮ ಬಿಳಿಕೆರೆ ಶನಿದೇವರು ಗುಡ್ಡಪ್ಪರು ಅಂತೇಳಿ ಗುಡ್ಡಪ್ಪರು ನಮಗೆ ಈ ವಾಗ್ದಾನಗಳನ್ನ ಇಂಥ ಜಾಗದಲ್ಲಿ ಹೋದ್ರೆ ಪರಿಹಾರ ಆಯ್ತದೆ ಅಂತ ಹೇಳಿದ್ರು. ಹಂಗಾಗಿ ನಾವು ಇದನ್ನೇ ಭಗವಂತ ನಮಗೆ ಆಶ್ರಯ ಕೊಡ್ಲಿ, ನಾವು ಬಂದಿರೋರಿಗೆಲ್ಲ ಆಶ್ರಯ ಕೊಡ್ಲಿ. ಹಂಗಾಗಿ ಇದು ನಮಗೆ ನೋಡಿದ್ರೆ ಭಾರಿ ತುಂಬಾ ಸಂತೋಷ ಆಯ್ತದೆ. ಒಂಥರ ನಾವು ಯಾವುದೋ ಒಂದು ಚಿನ್ನದ ಅರಣ್ಯಕ್ಕೆ ಬಂದಂಗೆ ಆಯ್ತದೆ. ಹಂಗಾಗಿ ನನಗೆ ತುಂಬಾ ಸಂತೋಷ ಆಗಿದೆ. ದಯವಿಟ್ಟು ಇದು ಯಶಸ್ವಿಯಾಗಿ ಮುಂದಕ್ಕೆ ಬೆಳವಣಿಗೆ ಆಗಲಿ ಅಂತೇಳಿ ನಾನು ಆಶ್ರಯ ಕೊಡ್ತೀನಿ ಅಂತೇಳಿ. ಇದು ನಮಗೆ ಈ ನಾಗರ ಇಲ್ಲ ಯಾವುದು ಅನ್ನೋದು ಗೊತ್ತಿಲ್ಲ. ಹಂಗಾಗಿ ನಾನು ಬೇಡಬಾರ್ದು ದೇವರೆಲ್ಲ ಬೇಡದೆ, ಸಾಸ್ಲೆ ಹೋದೆ, ಒಪ್ಪತ್ತು ಮಾಡಿದೆ, ಆಮೇಲೆ ನೆಲದ ಮೇಲೆ ಅನ್ನ ಉಂಡೆ, ಏನ್ ಮಾಡಿದ್ರು ಈ ಕಾಯಿಲೆ ವಾಸಿ ಆಯ್ತಾ ಇಲ್ಲ. ಹಂಗಾಗಿ ನಮ್ಗೆ ಈ ಸ್ಥಾನಕ್ಕೆ ಬಂದಿದ್ದೀನಿ. ನಮಗೆ ನೋಡಿ ಈ ತರ ಸ್ಕಿನ್ ಆಗಿದೆ, ಚರ್ಮ. ಇದು ನನಗೆ ಏನು ಅನ್ನೋದು ಅರ್ಥ ಆಯ್ತಾ ಇಲ್ಲ, ಕಟ್ತಾ ಬರ್ತದೆ. ಹಿಂಗಾಗಿ ಆ ಭಗವಂತನ ಆಶ್ರಯದಿಂದ ನಾನು ಆ ಶನಿದೇವರ ಪರಮಾತ್ಮನ ಸಹಕಾರದಿಂದ ಈ ಸ್ಥಾನಕ್ಕೆ ಬಂದಿದ್ದೀನಿ.
ಗುರುಗಳೇ, ಇವಾಗ ದೇವ್ರನ್ನ ದರ್ಶನ ಮಾಡ್ತಾ ಇದೀವಿ. ಇದು ಯಾವ ತರ ನೆಲ್ಗೊಂಡ್ರು ಸ್ವಾಮಿ ಮತ್ತೆ ಅಮ್ಮ ಆಗಿರ್ಬೋದು ನಾಗಯಕ್ಷಿಣಿ, ಯಾವ ತರ ನೆಲ್ಗೊಂಡ್ರು ಇಲ್ಲಿ?
ಇದು ಇನ್ನೊಂದೇನಮ್ಮ ಅಂದ್ರೆ ಇದು ಇದ್ರದ್ದು ಮಹಿಮೆ ಮತ್ತೆ ಇದ್ರದ್ದು ವಿಶೇಷಗಳು. ತುಂಬಾ ಒಂದು 80 ವರ್ಷದ ಕೆಳಗಡೆ ನಮ್ಮ ಅಜ್ಜ ಮತ್ತೆ ಅಜ್ಜಿ ಈ ಸ್ಥಾನಕ್ಕೆ ಬಂದಿರ್ತಾರೆ, ಅಂದ್ರೆ ಈ ಜಾಗಕ್ಕೆ ಬಂದಿರ್ತಾರೆ. ಅವರು ಮೂಲತಃ ಅವರು ಕುಂದಾಪುರದವರು, ನಮ್ಮ ಅಜ್ಜ ಮತ್ತೆ ಅಜ್ಜಿಯವರು. ಅವರು ಈ ಕ್ಷೇತ್ರಕ್ಕೆ ಈ ಸ್ಥಾನಕ್ಕೆ ಬಂದು ಈ ಜಾಗದಲ್ಲಿ ಒಂದು ಮನೆ ಕಟ್ಟಿರ್ತಾರೆ. ಅಂದ್ರೆ ಚಿಕ್ಕದಂತ ಒಂದು ಮಣ್ಣಿನ ಗೋಡೆ ನಿರ್ಮಾಣ ಮಾಡಿ ಮೇಲ್ಗಡೆ ಒಂದು ಹಂಚು, ಸಾಧಾರಣ ಒಂದು ಹಂಚು ಮಾಡಿ ಇದರಲ್ಲಿ ಖಾಲಿ ಜಾಗ ಇರುತ್ತೆ, ಅಂದ್ರೆ ಕಾಡುಗಳಲ್ಲಿ ಇರುತ್ತೆ. ಇದರಲ್ಲಿ ಈ ಜಾಗದಲ್ಲಿ ನೆಲೆ ಮಾಡಿದಾಗ ಈ ಸ್ಥಾನದಲ್ಲಿ ನಿಧಾನವಾಗಿ ಅವರಿಗೆ ತುಂಬಾ ಸಮಸ್ಯೆಗಳು ಉದ್ಭವ ಆಗ್ತದೆ. ನಮ್ಮ ಅಜ್ಜಂಗೆ ಮತ್ತೆ ಅಜ್ಜಿಗೆ ತುಂಬಾ ಉದ್ಭವ ಸಮಸ್ಯೆಗಳು ಉದ್ಭವ ಆದಾಗ ಈ ಸ್ಥಳ ಭಾಗದಲ್ಲಿ ಸರ್ಪ ಒಂದು ಅವ್ರ ಮನೆ ಒಳಗಡೆ ನೇರವಾಗಿ ಧಾವಿಸುತ್ತೆ. ಕಟ್ಟಿದಂತ ಮನೆಯ ಒಳಗಡೆ ಸರ್ಪ ಒಂದು ಯಾವಾಗಲೂ ಚಲಿಸುತ್ತೆ. ಅದು ಕನಸಿನ ರೂಪದಲ್ಲಿ ಶುರುವಾಗ್ತದೆ ಅವರಿಗೆ, ಮತ್ತೆ ನೇರವಾಗಿನೂ ಬರುತ್ತೆ. ಅವಾಗ ಮೊಮ್ಮಗ, ನಾನು ಹುಟ್ಟಿರ್ಲಿಲ್ಲ ಆಕ್ಚುಲಿ, ನಮ್ಮ ಮಾವಂದಿರೆಲ್ಲ ಕೆಲವರೆಲ್ಲ ಹುಟ್ಟಿದ್ರು, ನಾನು ಹುಟ್ಟಿರ್ಲಿಲ್ಲ. ಬಟ್ ಆ ಸಮಸ್ಯೆಗಳು ಅವರು ನಮ್ಮ ಅಜ್ಜ ಅಜ್ಜಿ ಹೇಳಿರುವಂತಹ ಇದು ಘಟನೆಗಳು, ಈ ಸರ್ಪ ನಿಮ್ಗೆ ಹೇಗೆ ಬಂತು, ಈ ಕ್ಷೇತ್ರ ಹೇಗಾಯ್ತು ಅಂತ ಕೇಳಿದ್ರು. ಅದಕ್ಕೋಸ್ಕರ ನಾನೊಂದು ಉದಾಹರಣೆ ಕೊಡ್ತಿರುವಂಥದ್ದು. ಹಾಗೆ ನಿಧಾನವಾಗಿ ಆ ಸರ್ಪ ಅವ್ರ ಮನೆ ಒಳಗಡೆ ಬರ್ತಾ ಬರ್ತಾ ಹಾಗೆ ಏನಾಯ್ತು, ನಮ್ಮ ಅಜ್ಜಂಗೆ ಮನೆಯ ಒಳಭಾಗದಲ್ಲಿ ಒಂದಿಷ್ಟು ಏನೊಂದು ನಾಗನಿಗೆ ಸಂಬಂಧಪಟ್ಟಂತ ವಸ್ತು ಸಿಕ್ಕತ್ತೆ. ಅದು ನಾಗಮೂರ್ತಿ ಆಗಿರ್ಬೋದು ಅಥವಾ ಚಿನ್ನ ಆಗಿರ್ಬೋದು, ಯಾವುದೋ ಇರ್ಬೋದು, ಆ ಮನೆ ಒಳಗಡೆ ಅವರಿಗೆ ಸಿಕ್ಕತ್ತೆ, ಅಂದ್ರೆ ಜಾಗದಲ್ಲಿ ಸಿಕ್ಕತ್ತೆ. ಸಿಕ್ಕಿದಾಗ ಏನಾಗ್ತದೆ, ಅದನ್ನ ನಮ್ಮ ಅಜ್ಜ ಏನ್ ಮಾಡ್ತಾರೆ, ದುರುಪಯೋಗ, ಅಂದ್ರೆ ಬೇರೆಯವರಿಗೆ ಅದನ್ನ ದಾನವಾಗಿ ಕೊಡ್ತಾರೆ. ಅವ್ರು ಅದನ್ನ ಉಪಯೋಗಿಸಲ್ಲ, ಬೇರೆಯವರಿಗೆ ದಾನವಾಗಿ, ಬಡಸ್ಥಿತಿ ನಮ್ಮ ಅಜ್ಜ ಇದ್ದದ್ದು ಬೇರೆಯವರಿಗೆ ದಾನವಾಗಿ ಕೊಟ್ಟಾಗ ಅವರಿಗೆ ಸರ್ಪನಿಂದ ಅಂದ್ರೆ ನಾಗನಿಂದ ತುಂಬಾ ಸಮಸ್ಯೆಗಳು ಬರುತ್ತೆ. ನಮ್ಮ ಅಜ್ಜ ಗಟ್ಟಿರುವಂತ ಮನುಷ್ಯ, ಅಜ್ಜಂಗೆ ಏನಾಗುತ್ತೆ, ಕ್ಯಾನ್ಸರ್ ಆಗಿ, ಅಂದ್ರೆ ಅವರು ಏನು ಸಿಕ್ಕಿತ್ತೋ ಅಷ್ಟೇ ದೊಡ್ಡದೊಂದು ವಸ್ತು ಅವರ ದೇಹದಲ್ಲಿ ಅದೇ ರೀತಿಯಲ್ಲಿ ಬಾವು ಏಳುತ್ತೆ. ಬಾವು ಎದ್ದು ಆ ಬಾವು ಹುಣ್ಣಾಗಿ ಅವರು ಇಮಿಡಿಯೇಟ್ಲಿ ತೀರ್ಕೊಳ್ತಾರೆ ಅದು ಸಿಕ್ಕಿದ ನಂತರ. ಆಮೇಲೆ ಹಾಗೆ ನಮಗೆ ನಮ್ಮ ಅಜ್ಜನಿಗೆ ಅಜ್ಜಿಗೂ ಹುಟ್ಟಿದಂತ ಮಕ್ಕಳು, ಕೊನೆಯ ಮಗ, ಅವನ ಹೆಸರು ಪ್ರಕಾಶ್ ಪಾಪಣ್ಣ ಅಂತ ಕರೀತಾರೆ. ಅವನಿಗೆ ಬುದ್ಧಿಮಾಂದ್ಯ ಆಗ್ಬಿಡ್ತಾನೆ ಅವನು ಕೂಡ, ಅವನು ಬುದ್ಧಿಮಾಂದ್ಯಾಗಿ ಹುಟ್ಬಿಡ್ತಾನೆ.
ಬುದ್ಧಿಮಾಂದ್ಯ.
ಓಕೆನಾ? ಹಾಗೆ ಮತ್ತೆ ನಮ್ಮ ತಾಯಿ ತಂದೆ ಎಲ್ಲ ಕೂಡ ಬೇರೆ ಬೇರೆ ಆಗ್ತಾರೆ. ಇದು ಆದ ನಂತರ ತುಂಬಾ ಘಟನೆಗಳು, ತುಂಬಾ ಬರಬಾರದಂತ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಆಗ್ಬಿಡುತ್ತೆ. ಬಟ್ ನಂತರ ಮೊಮ್ಮಗ ನಾನು ಹುಡ್ತೀನಿ, ನನಗೂ ಬಡಸ್ಥಿತಿ, ನನಗೂ ಒಂದಿಷ್ಟು ಸಮಸ್ಯೆ, ಎಲ್ಲರಿಗೂ ಇದೇ ರೀತಿ ನಾನಾ ರೀತಿಯಲ್ಲಿ ತೊಂದರೆಗಳು ಅನುಭವಿಸ್ತಾ ಬರ್ತೀವಿ. ಅಜ್ಜನು ತೀರ್ಕೊಂತಾರೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳಾಗ್ತಾ ಹೋಗುತ್ತೆ. ನಂತರ ಇದೇನು ಸಮಸ್ಯೆಗಳು ಏನು, ಇದ್ರ ಮೂಲ ಕಾರಣ ಏನು ಅಂತ ಕೇಳಿದಾಗ, ನೋಡಿದಾಗ ಜ್ಯೋತಿಷ್ಯರನ್ನ ಹೋಗಿ ಭೇಟಿ, ನಮ್ಮ ಅಜ್ಜ ಅಜ್ಜಿ ಮತ್ತೆ ನಮ್ಮ ದೊಡ್ಡ ನಮ್ಮ ತಾಯಿ ಇದ್ದಾರೆ, ಅವರೆಲ್ಲ ಭೇಟಿ ಮಾಡಿದಾಗ ಕ್ಷೇತ್ರದಲ್ಲಿ ಸರ್ಪ ಇದೆ, ಅಂದ್ರೆ ನಾಗ ಇದೆ, ಹಿಂದಿನ ಮೂಲತಃ ಭೂಗತ ಇರುವಂತ ನಾಗ, ಮತ್ತೆ ಅಲ್ಲಿ ದೇವಿ ಇದ್ದಾರೆ, ಇವೆಲ್ಲ ಭೂಗತ ಮಣ್ಣಡಿಗಡೆ ಆಗಿದೆ, ಅದ್ರ ಮೇಲೆ ಬಂದು ನೀವು ಮನೆ ಕಟ್ಟಿದ್ದೀರಿ ಅಂತ ಹೀಗೆಲ್ಲ ಅವಾಗ ಹೇಳ್ತಾರೆ. ಬಟ್ ಅವಾಗ ಏನಾಗ್ತದೆ, ಅದನ್ನ ಸರಿ ಮಾಡ್ಕೊಳ್ಳುವಂಥದ್ದು ವಿಚಾರಗಳಿಲ್ಲ. ಅವಾಗೆಲ್ಲ ಬಡಸ್ಥಿತಿಗೆ ತುಂಬಾ ಹಿಂದೆ ದೇವಸ್ಥಾನ ಕಟ್ಟಲಿಕ್ಕೆ ಆಗ್ತದ? ಕಷ್ಟ. ಹಾಗೆ ಅದನ್ನ ಹಾಗೆ ಮಾರ್ಗ ತನ್ನಷ್ಟಕ್ಕದು ಹಾಗೆ ಇತ್ತು. ಸರ್ಪ ಒಳಗಡೆ ಬರೋದು ಕಂಟಿನ್ಯೂ ಆಯ್ತು. ಸಮಸ್ಯೆಗಳು ಎಲ್ಲರಿಗೂ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಯ್ತು. ಅವೆಲ್ಲ ಅನುಭವಿಸ್ಕೊಳ್ತಾ ಬಂದ್ರೆ ಹೊರತು ಅದನ್ನ ಯಾರು ಪರಿಹಾರ ಮಾಡ್ಕೊಳ್ತಾ ಬರಲಿಲ್ಲ. ಆಮೇಲೆ ನಾನು ಮೊಮ್ಮಗ ಹುಟ್ಟಿದಂತ, ನಾನು ನಮ್ಮ ಅಜ್ಜನ ಮೊಮ್ಮಗ, ನಾನು ಹುಟ್ಟಿದ ನಂತರ ಮುಂದೆ ಸುಮಾರು ನನಗೆ 32, 33 ಅಥವಾ 32ರ ನಂತರ ನನಗೆ, ಅಂದ್ರೆ ನನಗೆ ಚಿಕ್ಕಕ್ಕಿರುವಾಗ ಕನಸೆಲ್ಲ ಬರ್ತಿತ್ತು, ಸರ್ಪ ಇಲ್ಲಿರುವಂತದ್ದು, ಅಂದ್ರೆ ಭೂಗತ ಆಗಿರುವಂತದ್ದು.
ಯಾವ ತರ ಬಂತು, ಹೇಗೆ ಅಂತ.
ಹೇಗ್ ಬಂತು, ಎರಡು ಸರ್ಪ ಇಲ್ಲಿ ಬಂದು ಭೂಗತ ಆಗಿರುವುದು, ಮತ್ತೆ ರಿಯಲ್ ಆಗಿ ನಮ್ಗೆ ನನ್ನ ಅಂದ್ರೆ ಎದುರುಗಡೆ ಮುಖ ಭೇಟಿ ಆಗು, ಎದುರುಗಡೆ ಬರುವುದು, ಈ ತರ ಎಲ್ಲ ಆಗ್ತಿತ್ತು.
ಎದುರುಗಡೆ ಬರೋದು.
ಕನಸೆಲ್ಲ ಆಗ್ತಿತ್ತು, ರಿಯಲ್ ಆಗ್ತಿತ್ತು. ಇದು ನಮ್ಮ ಅಜ್ಜಿ ಹತ್ರ ಕೇಳಿದಾಗ ಈ ತರ ನಂಗೆ ನಾಗನ ಕನಸು ಬೀಳ್ತಾ ಉಂಟು, ಹೀಗೆ ಈ ತರ ಹೀಗಿದೆ ಅಂತ ಕೇಳಿದಾಗ, ಹೌದು ಮಗನೇ, ಅದು ಹಿಂದೆ ನಮ್ಮ ಜ್ಯೋತಿಷ್ಯ ಎಲ್ಲ ಕೇಳಿದಾಗ ಹೀಗಾಗಿದೆ, ಹೀಗೆ ಹೋಗಿದೆ, ಇಲ್ಲಿ ದೇವರಿದೆ ಅಂತ ಹೇಳಿದ್ದಾರೆ ಅಂತೇಳಿ ಹಾಗೆ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಹಾಗೆ ಬರ್ತಾ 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 ಅದು ದೊಡ್ಡ ಘಟನೆ ಬಿಡಿ, ಅದು ತುಂಬಾ ನಾವು ಬಡಸ್ಥಿತಿ, ತುಂಬಾ ಸಂಕಷ್ಟಗಳು ಎದುರಾಯ್ತು. ಆಮೇಲೆ ನಿಧಾನವಾಗಿ ನನಗೆ ಸುಮಾರು ಒಂದು 32 ವರ್ಷ ನಂತರ ನನಗೆ ಸ್ವಲ್ಪ ನಾಗ ಸ್ಪರ್ಶ ಆಗ್ಲಿಕ್ಕೆ ಶುರು ಆಯ್ತು. ಅಂದ್ರೆ ದೇಹದ ಒಳಗಡೆ ಭಾಗದಲ್ಲಿ ಸಣ್ಣಕ್ಕೆ ಒಂದು ಸ್ಪರ್ಶ, ಅಂದ್ರೆ ಕೋಪ ಬರೋದು, ನನಗೆ ತುಂಬಾ ಸಿಟ್ಟು ಬರುವಂತದ್ದು, ಅಂದ್ರೆ ನಾಗನ ಉಸಿರಾಡ್ತಾರೆ ಗೊತ್ತಲ್ಲ ನಾಗ, ಅಂದ್ರೆ ಬುಸ್ ಬುಸ್ ಅಂತೇಳಿ. ಆ ರೀತಿ ರಾತ್ರಿ ಮಲಗಿದಾಗ ನನ್ಗೆ ಆ ತರ ನಿದ್ದೆ ಕಣ್ಣಲ್ಲಿ ನಾನು ಬುಸ್ ಬುಸ್ ಅನ್ನೋ ಸಮಸ್ಯೆಗಳು ನನಗೆ ಆಗ್ಲಿಕ್ಕೆ ಶುರುವಾಯ್ತು. ಹಾಗೆ ಅದನ್ನ ನಾನು ಏನು ಅಂತೇಳಿ ಅದನ್ನ ನಾನು ಕೂಡ ಅದನ್ನ ಕ್ಲಾರಿಟಿ ಮಾಡ್ಕೊಳಕ್ ಹೋಗಿಲ್ಲ. ತುಂಬಾ ಬಡವಾಗಿದ್ದೆ ಕೂಡ ನಾನು ಕೂಡ. ಆಮೇಲೆ ನಾನು ತುಂಬಾ ನನ್ನ ಮದುವೆ ಆಗಿ ನನಗೂ ಕೂಡ ಮಕ್ಕಳಾದಾಗ ತುಂಬಾ ಸಂಕಷ್ಟ, ನನ್ನ ಮಕ್ಕಳಿಗೂ ನನ್ನ ಹೆಂಡತಿಗೂ ನನಗೂ ತಾಯಿಗೆಲ್ಲರಿಗೂ ಮತ್ತು ಸಂಕಷ್ಟಗಳು ಜಾಸ್ತಿ ಆಯ್ತು. ಆಮೇಲೆ ಇದನ್ನ ಏನಾದ್ರೂ ಮಾಡಿ ಸರಿ ಮಾಡ್ಕೊಳ್ಳಬೇಕು ಅಂತ ಉದ್ದೇಶಪೂರ್ವಕವಾಗಿ ಸರಿ ಮಾಡ್ಕೊಳ್ಳಲಿಕ್ಕೆ ಒಂದಿಷ್ಟು ಜ್ಯೋತಿಷ್ಯಗಳನ್ನೆಲ್ಲ ಭೇಟಿ ಆಗ್ತೀನಿ. ಆಮೇಲೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರು ನಾನು ಕೂಡ ಭೇಟಿ ಆಗ್ತೀನಿ. ಭೇಟಿ ಆದಾಗ ಅವರು, ನೀವು ನಿಮ್ಮ ಸ್ಥಾನದಲ್ಲಿ ಅಂದ್ರೆ ನಿಮ್ಮ ಜಾಗದಲ್ಲಿ ಆದಿಶೇಷ ಇದ್ದಾನೆ, 3 ವರ್ಷದ ಒಳಗಡೆ ಅಲ್ಲಿ ನಾಗನ ಕ್ಷೇತ್ರ ಆಗ್ತದೆ, ಮತ್ತೆ ನೀವು ಅಲ್ಲಿ ನಾಗಪಾತ್ರಿಗಳಾಗ್ತೀರಿ ಅಂತ ಒಂದು ವಾಡಿಕೆ ಹೇಳ್ಬಿಡ್ತಾರೆ. ಬಟ್ ನನಗೆ ಗೊತ್ತಿತ್ತು, ತುಂಬಾ ಜನ ಹೇಳಿದ್ರು, ಬಟ್ ನನ್ನ ಒಳಗಡೆ ಆಗೋದು ಗೊತ್ತಿತ್ತು ನನಗೆ. ಬಟ್ ಅವ್ರು ಹೇಳಿದ ನಂತರ ಅದನ್ನು ಕೂಡ ನಾನು ಅಷ್ಟು ನಂಬಲಿಲ್ಲ. ಬಟ್ ಅದ್ರ ನಂಬಿಕೆ ಸ್ವಲ್ಪ ಕಡಿಮೆ ನನಗೆ, ಅಂದ್ರೆ ದೇವ್ರ ಮೇಲೆ ಇದೇ ದೇವರಿದಾನಂತ ಗೊತ್ತು, ಬಟ್ ನಂಬಿಕೆ ಕಡಿಮೆ ಆಯ್ತು. ಆಮೇಲೆ ಹಾಗೆ ಸ್ಪರ್ಶಗಳು ನನಗೆ ಜಾಸ್ತಿ ಆದಾಗ ಈ ವೀರೇಂದ್ರ ಹೆಗ್ಡೆ ಅವರು ಹೇಳಿದ್ದು ಮಾತು, ಜ್ಯೋತಿಷ್ಯಗಳೆಲ್ಲ ಹೇಳಿದ್ದು ನೋಡಿದಾಗ, ಅಷ್ಟಮಂಗಲ ಆರೂಢ ಪ್ರಶ್ನೆ ಎಲ್ಲ ಹಾಕಿ ನೋಡಿದಾಗ ಎಲ್ಲ ಸತ್ಯ ವಿಚಾರಗಳೇ ಬಂತು, ಇಂಥ ದೇವರು ಇಲ್ಲಿ ಇದ್ದಾನೆ ಅಂತೇಳಿ. ಆಮೇಲೆ ನೋಡುವಾಗ ಚಿಕ್ಕದೊಂದು ಗರ್ಭಗುಡಿ ಅಲ್ಲಿದೆಯಲ್ವ, ಈಗ ಇಷ್ಟೇ ಗರ್ಭಗುಡಿಯನ್ನು ನಾನು ಕಟ್ತೀನಿ. ಅಂದ್ರೆ ಇದಿಷ್ಟು ನಾವೇನ್ ನಿಂತಿದ್ವಿ, ಇದಿಷ್ಟು ರೌಂಡ್ ಆಫ್ ನಾವೇ ಕಟ್ತೀವಿ ಇದನ್ನ, ರಾತ್ರಿ ಹಗಲು ಕಟ್ಟಲೇಬೇಕು ಅನ್ನೋದು ಮಾಡಿ ಅದನ್ನ ಅದು ಪ್ರತಿಷ್ಠೆ ಮಾಡಿ ಆ ನಾಗ ಒಂದು ಕ್ಷೇತ್ರ ಅಂತೇಳಿ ನಾಗಬಿಂಬ, ಅಲ್ಲಿಗೆ ಹೂ ಮುಚ್ಚೋಗಿದೆ, ದೇವ್ರು ಕಾಣ್ತಾ ಇಲ್ಲ. ಈ ಕಡೆ ನಾಗ ಯಕ್ಷಿಣಿ, ಆ ಕಡೆ ಜೋಡಿ ನಾಗದೇವರು, ಇವೆಲ್ಲ ನಮಗೆ ಇವರೆಲ್ಲ ಕನಸಿಗೆ ಬಂದು ಈ ರೀತಿ ಸೂಚನೆ ಕೊಟ್ಟಾಗ ಈ ತರ ಮಾಡ್ಬೇಕಂತ ಹೇಳಿ ಕನಸಲ್ಲಿ ಹೇಳಿಸಿದ್ರು.
ಇದೇ ತರ ಮಾಡ್ಬೇಕು ಅಂತ
ಅದ್ರ ಜೋಡಿ ನಾಗ ಬೇಕು, ಈ ತರ ಯಕ್ಷಿಣಿ ಇದೇ ತರ ಬೇಕು ಅಂತ ಹೇಳಿದ್ರು. ಅದೇ ರೀತಿ ಬಿಂಬವನ್ನ ಕೆತ್ತನೆ ಮಾಡಿಸಿ ಚಿಕ್ಕದಂತ, ಅಂದ್ರೆ ಯಾರು ಹೇಳಕ್ಕಿಂತ ಮುಂಚಿತವಾಗಿ ಇದು ಕನಸಲ್ಲಿ ಬರುವಂತ ಸೂಚನೆ ನನಗೆ ಗೊತ್ತುಂಟು.
ಕನ್ಸಲ್ಲಿ ನೀವು ಏನ್ ಗೋಚರ ಕೊಟ್ರು ಅದೇ ತರ ಮಾಡಿದ್ರ.
ಅದು ಆತರ ಅದೇ ತರ ನಾನು ಮಾಡಿಸಿದ್ದೆ. ಮಾಡಿಸಿ ಈ ಗರ್ಭಗುಡಿಯನ್ನ ನನಗೆ ಅವಾಗ ತುಂಬಾ ಕಷ್ಟ ಇತ್ತು ನಮಗೆ. ಈ ಗರ್ಭಗುಡಿಯನ್ನು ನಿರ್ಮಾಣ ಮಾಡಿದಾಗ ಹಾಗೆ ನಾನು ಹೇಳಿದೆ, ನಮ್ಮ ಕುಟುಂಬಕ್ಕೋಸ್ಕರವಾಗಿ ನಾನು ದರ್ಶನ ಮಾಡ್ತಿದ್ದೆ. ಇಲ್ಲಿ ನಾನು ದರ್ಶನ ಮಾಡಿ ನನಗೆ ಸ್ಪರ್ಶ ಆಗೋದು ನನಗೆ ಗೊತ್ತಿದೆ. ನನಗ ಯಾರೋ ಹೇಳ್ತಾರಂತಲ್ಲ, ನನ್ನ ಆತ್ಮದಲ್ಲಿ ನನ್ನ ಹೌದು, ನನ್ನ ಸಿಕ್ಸ್ ಸೆನ್ಸ್ ಮುಂದೆ ಈ ತರ ಆಗ್ತದೆ, ಹೀಗಾದ್ರೆ ಈ ತರ ಈ ದೇವಸ್ಥಾನ ಬೆಳೆಯುತ್ತೆ, ಇದಕ್ಕೆ ಬರುವ ಭಕ್ತಾದಿಗಳು ಇದಕ್ಕೆ ಮುಂದಿನ ದಿನದಲ್ಲಿ ಇದಕ್ಕೆ ಬಂದೇ ಬರ್ತಾರೆ, ಒಳ್ಳೇದಾಗ್ತದೆ ಅಂತ ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಾ ಇತ್ತು.
ಅಂದ್ರೆ ಹಿಂದೆ ಆಗಿದ್ದು ಮುಂದೆ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಈ ತರ ಒಳ್ಳೇದಾಗುತ್ತೆ.
ಮತ್ತೆ ಆ ದೇವರು ಕೂಡ ನನಗೊಂದು ಸೂಚನೆ ಗಟ್ಟಿ ಅಂತ ಮನಸ್ಸು ಕೊಡ್ತಾ ಇದ್ದ, ಇಲ್ಲ ಇಲ್ಲಿ ದೇವಸ್ಥಾನ ಆಗುತ್ತೆ, ಇದು ಬೆಳೆಯುತ್ತೆ ಅನ್ನೋದು.
ಎಷ್ಟೋ ತುಂಬಾ ಧೈರ್ಯದಿಂದ ಈ ದೇವಸ್ಥಾನವನ್ನು ನಾನು ಮಾಡಿದೆ. ಅಂದ್ರೆ ಆಗ್ತದಂತ ಗೊತ್ತಿತ್ತು, ಮಾಡಿದೆ. ಮಾಡಿದ ತಕ್ಷಣ ಶುಕ್ರವಾರದಲ್ಲಿ ನಾನು ಇಲ್ಲಿ ದರ್ಶನ ಅಂತ ಮಾಡ್ತಿದ್ದೆ. ಅವಾಗ ಹೇಳಿದ್ನಲ್ಲ, ಒಬ್ಬೊಬ್ಬರೇ ಭಕ್ತರು ಬರ್ತಿದ್ರು, ಒಬ್ಬೊಬ್ಬರೇ ಬಂದು ಅದು 2ಕ್ಕೆ 3, 3ಕ್ಕೆ 4 ಆಗಿ ಒಳ್ಳೇದಾಗಿ ಅವರು ಅವರವರೇ ಮಾತಾಡ್ಕೊಂಡು ಸಂತಾನ ಫಲ, ಪ್ರತಿಯೊಂದು ಚರ್ಮ ರೋಗ ಎಲ್ಲ ಅವ್ರಿಗೆ ಒಳ್ಳೇದಾಗ್ತಾ ಬಂತು.
ಒಬ್ಬೊಬ್ರೆ ಬಂದು ಅದೇ ಒಬ್ಬೊಬ್ರಿಗೆ ಒಳ್ಳೇದಾಗಿ ಹೇಳ್ಕೊಂಡು
ತುಂಬಾ ಒಳ್ಳೇದಾದ ನಂತರ ಇದೇನಾಯ್ತು, ನಾವು ಅದನ್ನ ವಾರ ವಾರ ಕಂಟಿನ್ಯೂ ಮಾಡಿದ್ವಿ. ಈಗ ಈ ದೇವಸ್ಥಾನ ಅಲ್ಲಿ ಮಟ್ಟಕ್ಕೂ ಹೋಗಿದೆ. ಈಗ ಸುಮಾರು ಒಂದು ಸುತ್ತಳತೆ ಒಂದು 100 ಅಡಿ ಅಷ್ಟು ಹೋಗಿದೆ. ನಾನು ಶ್ರಮಪಟ್ಟು ಇದು ಮಾಡಿದ್ದೇನೆ. ಮತ್ತೆ ಭಕ್ತಾದಿಗಳು, ಕೆಲಸ ಆದಂತ ಭಕ್ತಾದಿಗಳು ಒಂದಿಷ್ಟು ನಮ್ಗೆ ಒಳ್ಳೇದಾಗಿದೆ ಅಂತೇಳಿ ನಿಮ್ಮ ಕ್ಷೇತ್ರಕ್ಕೆ ಏನಾದ್ರು ಕೊಡ್ಬೇಕು ಅಷ್ಟೇ, ಏನೋ ಸಣ್ಣ ಪುಟ್ಟದೇನೋ ಹರಕೆ ಹೊತ್ಕೊಂಡು ಅದನ್ನ ಕೊಟ್ಟಿದ್ದಾರೆ ಹೊರತು ತೀರಿಸಿ ಹೋಗಿದೆ ಹರಕೆಯನ್ನ.
ಏನ್ ಹರಕೆ ಎತ್ಕೊಂಡಿರ್ತಾರೆ, ಹರಕೆ
ಮತ್ತೆ ಯಾವುದು ನಿಮಗೆ ನಿಮ್ಮ ಜೀರ್ಣೋದ್ಧಾರ ಮಾಡಬೇಕು ನಿಮ್ಮ ಕ್ಷೇತ್ರವನ್ನ ಅಂತೇಳಿ ಇದುವರೆಗೆ ಯಾರು ನಿಮಗೆ ಸಹಾಯ ಮಾಡಲಿಲ್ಲ. ಇನ್ನು ಮುಂದೆ ನೋಡೋಣ, ನಿಮ್ಮ ಮಾಧ್ಯಮದವರ ಮಿತ್ರರು ಏನಾದ್ರು ಸಹಾಯ ಮಾಡಿಸ್ಬೋದು ಭಕ್ತಾದಿಗಳಿಂದ. ನನಗಲ್ಲ, ಕ್ಷೇತ್ರ ಒಳ್ಳೇದಾಗ್ಲಿ.
ಕ್ಷೇತ್ರಕ್ಕೆ
ನನಗೆ ಎಲ್ಲದಕ್ಕಿಂತ ಅಮ್ಮ, ನಿಮ್ಮ ಸಮಸ್ಯೆಗಳು ಏನಿದೆಯೋ, ಸಂತಾನ ಫಲ ಅಥವಾ ಚರ್ಮ ರೋಗ, ಪ್ರತಿಯೊಂದು ಕಾಯಿಲೆಗಳು ನಮ್ಮ ಮನುಷ್ಯನ ಜೀವನ ಇದೆಯಲ್ಲ, ನೀವು ನೀರ್ ನಮ್ದು ನೀರ್ ಮೇಲೆ ಗುಳ್ಳೆ.
ನಮ್ದೇನು ಇಲ್ಲ, ದೇವ್ರದಷ್ಟೇ.
ನಾವು ಇವತ್ತು ನಾವು ಸುಖ ಕಾಣ್ಬೋದು, ನಾಳೆ ನಮ್ದು ಕಟ್ಟಿಟ್ಬೋದು, ಎಷ್ಟು ದಿನ ಬದುಕ್ಬೋದು ನಾವು. ಈ ಭಗವಂತ ಸೂರ್ಯಚಂದ್ರ ಇರುವವರು ಈ ಕ್ಷೇತ್ರ ಒಂದು ಬರುವ ಭಕ್ತರಿಗೆ ಒಳ್ಳೇದಾಗ್ಲಿ. ಇದೇ ರೀತಿ ನಾನು ಹೇಗೂ ಈಗ ಧರ್ಮವಾಗಿ ಇದ್ರ ಮಟ್ಟಿಗೆ ನಾನು ಮನುಷ್ಯ ಅದನ್ನ ಧರ್ಮವಾಗಿ ನಡ್ಕೊಂಡು ಹೋಗ್ತಾ ಮುಂದಿನ ಇಲ್ಲಿ ಯಾರಾದ್ರೂ ಆಗ್ಬೋದು, ನನ್ನ ಮಕ್ಕಳಾದ್ರೂ ಆಗಿರ್ಬೋದು, ಹೊರಗಿನವರು, ಕ್ಷೇತ್ರ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂತ ಆ ದೇವರಲ್ಲಿ ಅದೇ ನಾನು ಪ್ರಾರ್ಥನೆ ಇರ್ತೇನೆ.
ಮತ್ತೆ ಇನ್ನೊಂದು ಗುರುಗಳೇ, ಸರ್ಪ ಸಂಚಾರ ಏನಾದ್ರು ಈಗ್ಲೂ ಇದೆಯಾ? ಯಾರ್ಗನ ಕಾಣಿಸ್
ಸರ್ಪ ಸಂಚಾರ ಖಂಡಿತವಾಗಿ. ನಾನು ಕ್ಷೇತ್ರ ಮಾಡ್ಲಿಕ್ಕಿಂತ ಮುಂಚಿತವಾಗಿ ಸರ್ಪ ನೀವು ಫಿಲ್ಮ್ ಅಲ್ಲಿ ನೋಡ್ತಿರಲ್ವ, ಸರ್ಪ ಬಂದಾಗ ನಾವು ಅವರು ಬೇರೆ ತರ ತೋರಿಸ್ತಾರೆ. ಅಂದ್ರೆ ಒಂದಿದ್ರೆ ಅದು 10 ತರ ಮಾಡಿ ತೋರಿಸ್ತಾರೆ. ಇದು ನೇರವಾಗಿ ಇದರಲ್ಲಿ 1, 7, 9 ತುಂಬಾ ನಾಗಗಳಲ್ಲಿ ಸಂಚಾರ ಮಾಡಿದಾವೆ. ಅಂದ್ರೆ ಮಾಡ್ತಾನೆ ಇರುತ್ತೆ. ಈ ಕ್ಷೇತ್ರ ಕಟ್ಟಿದ್ರ ಮೇಲೆ ಈಗ ಸ್ವಲ್ಪ ಕಡಿಮೆ. ಅಂದ್ರೆ ಕ್ಷೇತ್ರ ಆಯ್ತಲ್ಲ ಅವನಿಗೆ.
ಅಂದ್ರೆ ಭಕ್ತಾದಿಗಳು ಏನಾದ್ರು ಕಾಣಿಸ್ಕೊಂಡು
ಭಕ್ತಾದಿಗಳಿಗೆ ಅಂತಂದ್ರೆ ಕಂಡಿದೆ, ಒಂದೆರಡು ಮೂರು ಜನ ಕಂಡಿದೆ, ನಮ್ಮ ಮನೆಯವರು ಕೂಡ ಕಂಡಿದೆ.
ಖಂಡಿತ ಬಂದಿ ದರ್ಶನ ಆಗುತ್ತೆ.
ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಸುಮಾರು ಒಂದು ಈಗ ಒಂದು ವರ್ಷ 6 ತಿಂಗಳ ಕೆಳಗಡೆ ನನ್ನ ಹೆಂಡತಿನೇ ಏನ್ ಮಾಡಿದ್ಲು, ನನಗೆ ಏನೋ ಸುಮ್ಮನೆ ತಮಾಷೆಗೆ ಬೈತಾ ಇದ್ಲು, ನೀವು ಹಾಗೆ ಮಾಡಿ ಸರಿ ಇಲ್ಲ ರೀ, ಹೀಗೆ ಮಾಡಿ ಸರಿ ಇಲ್ಲ ಅಂತ ನನಗೆ ಬೈತಾ ಇದ್ಲು. ಆವಾಗ ನಾನು ಏನ್ ಮಾಡಿದ್ದೆ, ಅಲ್ಲಿ ಎದುರುಗಡೆ ಕಾಯಿ ಸ್ವಲ್ಪ ತೆಂಗಿನಕಾಯಿ ಇದೆ, ಸಿಪ್ಪೆ ತೆಂಗಿನಕಾಯಿಗಳನ್ನ ಕೂಡಿ ಇಟ್ಟಿದ್ದೆ, ಅಂದ್ರೆ ಹಾಗೆ ರಾಶಿ ಹಾಕಿಟ್ಟಿದ್ವಿ. ಅವಾಗ ಇವರು ನಮ್ಮ ಮನೆಯವ್ರಿಗೆ ಏನ್ ಮಾಡಿದೆ ನಾನು, ನೋಡು ನನಗ್ ಬೈದ್ರೆ ನಾನು ನಾಗಪ್ಪನ ಭಕ್ತ, ನನಗ್ ಬೈದ್ರೆ ಈಗ ನಿನಗೆ ನಾಗಪ್ಪ ಕಣ್ಣಿಗೆ ಕಾಣಿಸ್ಕೊಳ್ತಾನೆ ಅಂತ ಸುಮ್ಮನೆ ತಮಾಷೆ ಮಾಡಿದೆ.
ತಮಾಷೆಗೆ ಹೇಳಿದ್ರಿ.
ನನಗ್ ಬೈದು ಸ್ವಲ್ಪ ಹೊತ್ತು ಅವರು ತಮಾಷೆ ಮಾಡಿದೆ, ನನಗ್ ಬೈದಿರೋದು. ನಾವು ಸ್ವಲ್ಪ ಕಾಮಿಡಿ ಮಾಡ್ಕೊಳ್ತೀವಿ ನಾವು ಅವರು ಅವಾಗಿಂದ. ಅವಾಗ ಸ್ವಲ್ಪ ತಮಾಷೆ ಮಾಡಿ ನೋಡುವಾಗ ನಾನು ಅದು ಸೀರಿಯಸ್ ಆಗ್ಬಿಟ್ಟಿದೆ. ನಾಗರಾವ್ ಇವ್ರು ಕಾಯಿ ತಗಲಿಕ್ಕೆ ಅಂತ ಹೋಗಿದ್ರೆ ಅಷ್ಟೊತ್ತಿಗೆ ಹೆಡೆ ಎತ್ಬಿಟ್ಟು ಅವ್ರು ಹೀಗೆ ಬಂದ್ಬಿಟ್ಟಿದೆ.
ತಮಾಷೆ ಮಾಡಕ್ಕೋ ಸೀರಿಯಸ್ ಆಗಿ
ಇವರು ಬೊಬ್ಬೆ ಹೊಡೆದು ಹಾರ್ಬಿಟ್ಟಿದ್ದಾರೆ ಆ ಕಡೆಯಿಂದ. ಅವರು ತುಂಬಾ ಭಕ್ತರು, ಅವರು ನಾನು ಸೇರಿ ದೇವಸ್ಥಾನ ಮಾಡಿದ್ದು. ಅವಾಗ ನೋಡಿದೆ ನಾನು, ನನ್ನ ವಿಚಾರ ಹೇಳಿದ್ರೆ ನನಗೆ ಹಾವು ಕಾಣಿಸ್ಕೊಳ್ತಲ್ಲ ಅಂತೇಳಿ. ಅವಾಗ ಮತ್ತೆ ಹಾವು ಕಾಣಿಸ್ಕೊಳ್ತು, ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದೆ. ಅಂದ್ರೆ ಈ ಜಾಗದಲ್ಲಿ ಎಷ್ಟೋ ಸರಿ ಇಲ್ಲಿ ಬಂದು ಮಲಗಿದೆ, ಆಮೇಲೆ ಹುತ್ತ ಹತ್ರ ಬಂದಿದೆ, ಇಲ್ಲಿ ಹುತ್ತ ಇದೆಯಲ್ವಾ, ಬನ ಇದೆ, ಅಲ್ಲಿ ಬಂದು ಮಲಗಿದೆ. ಖಂಡಿತವಾಗಿ ಕಣ್ಣಿಗೆ ಕಾಣಿಸ್ಕೊಂಡಿದ್ದಾರೆ. ಕ್ಷೇತ್ರ ಆದ್ರ ಮೇಲೂ ಕಣ್ಣಿಗೆ ಕಾಣಿಸ್ಕೊಂಡಿದ್ದಾರೆ. ಏನಾದ್ರೂ ಅಂತ ಆಪತ್ತಿನ ಕಾಲದಲ್ಲಿ ಏನಾದ್ರು ಬೇಡ್ಕೊಂಡ್ರೆ ಕಣ್ಣಿಗೆ ಕಾಣಿಸ್ಕೊಳ್ತಾರೆ. ಮತ್ತೆ ಏನಾದ್ರೂ ಅಂತದ್ದೇನಾದ್ರೂ ಕನಸಲ್ಲಿ ಸೂಚನೆ ತೋರಿಸಿಕೊಡ್ತಾರೆ ಖಂಡಿತವಾಗಿ.
ಮತ್ತೆ ಈ ಕ್ಷೇತ್ರದ ವಿಡಿಯೋ ನೋಡೋದಾಗಿರ್ಬೋದು, ಮತ್ತೆ ಕ್ಷೇತ್ರಕ್ಕೆ ಬರ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅವ್ರು ಬರೋದಿಕ್ಕೆ ಆಗಲ್ಲ.
ಹೌದು,
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಒಂದ್ ಸಲಹೆ ಬರ್ಬೇಕು ಕ್ಷೇತ್ರಕ್ಕೆ ಅನ್ನೋದು.
ಖಂಡಿತವಾಗಿ ಕ್ಷೇತ್ರ ಬರುವ ಭಕ್ತಾದಿಗಳು ನನಗೂ ಕೂಡ ಹೇಳಿದ್ರು, ನಾವು ತುಂಬಾ ದೂರ ಗುರುಗಳೇ, ನಿಮ್ಮ ಕ್ಷೇತ್ರ ತುಂಬಾ ಚೆನ್ನಾಗಿದೆ ಅಂತ ತುಂಬಾ ಜನಗಳು ಹೇಳಿದ್ರೆ, ನಮ್ಗೆ ಬರ್ಲಿಕ್ಕೆ ಬಸ್ಸಿಗೂ ಕೂಡ ದುಡ್ಡಿಲ್ಲ, ಈ ತರ ತುಂಬಾ ಜನ ಇದ್ದಾರೆ. ಅವರಿಗೆ ನಾನೊಂದು ಮಾಹಿತಿ ಕೊಡೋದೇನಂತ ಹೇಳಿದ್ರೆ, ಅವ್ರಿಗೆ ಹಣ ಇಲ್ಲದೆ ಇದ್ರು ಕೂಡ ಅವರು ಎಷ್ಟೇ ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಯಾವ ಜಿಲ್ಲೆ ಯಾವ ತಾಲೂಕು ಕೂಡ ಆಗಿರ್ಬೋದು, ಈ ಕ್ಷೇತ್ರದ ನಾಗ ಯಕ್ಷಿಣಿ ಅಂದ್ರೆ ಈ ಶ್ರೀ ಕ್ಷೇತ್ರ ಮೇಗರವಳ್ಳಿ ನಾಗ ಯಕ್ಷಿಣಿ ಹೆಸರನ್ನು ಹೇಳಿ 1 ರೂಪಾಯಿ ನಾಣ್ಯ ತೆಗೆದಿರ್ಲಿ ಸಾಕು.
1 ರೂಪಾಯಿ
ವಾರಕ್ಕಾಗ್ಬೋದು, ದಿನಕ್ಕಾಗ್ಬೋದು, 1 ರೂಪಾಯಿ ನಾಣ್ಯ ಅಂತ ಇಲ್ಲಿ ಬರ್ಬೇಕಂದ್ರೆ ದಿನಕ್ಕೆ ಆಗಿರ್ಬೋದು ಅಥವಾ ವಾರಕ್ಕೆ ಆಗಿರ್ಬೋದು, 1 ರೂಪಾಯಿ ನಾಣ್ಯ ತೆಗೆದಿಟ್ಟು ಒಂದು ದೀಪವನ್ನು ಈ ಕ್ಷೇತ್ರ ಹೆಸರಲ್ಲಿ ಅಲ್ಲೇ ಕೈ ಮುಕ್ಕೊಂಡು ಕ್ಷೇತ್ರ ಹೆಸರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಇಲ್ಲಿಗೆ ಬರ್ಬೇಕು ಅಂದ್ರೆ,
ಖಂಡಿತವಾಗಿ ಎಷ್ಟೋ ಜನಕ್ಕೆ ಒಳ್ಳೇದಾದ್ರ ಮೇಲೆ ಆ ತೆಗೆದಿಟ್ಟಂತ ಕಾಣಿಕೆ ಈ ಹುಂಡಿ ತೆಗೆದುಕೊಂಡು ಹಾಕಿ ಹೋಗಿದ್ದಾರೆ. ಅಂದ್ರೆ ಅಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ ಅವರು. ಕ್ಷೇತ್ರ ಮುಖವೇ ನೋಡಿರಲ್ಲ, ಇನ್ನು ಯೂಟ್ಯೂಬ್ ಅದ್ರಲ್ಲಿ ಯಾವ್ದೋ ಮಾಧ್ಯಮ ನೋಡಿ ಅದನ್ನ ನೋಡಿ ಅದ್ರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಎಷ್ಟೋ ಜನ ಅದರಲ್ಲೂ ಕೂಡ ಒಳ್ಳೇದಾಗಿದೆ. ಇನ್ನೂ ತುಂಬಾ ಜನ ಕ್ಷೇತ್ರಕ್ಕೆ ಭೇಟಿ ಮಾಡಿದವರು ಖಂಡಿತವಾಗಿ ಎಷ್ಟು ಜನ ಕ್ಷೇತ್ರಕ್ಕೆ ಭೇಟಿ ಮಾಡಿದರು. ನನಗೆ ಇದು ಯಾವ್ದೊಂದು ಇನ್ನೊಂದು ಮಾಧ್ಯಮ ಮಿತ್ರರು ಹಿಂದೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಗುರುಗಳೇ ನಿಮ್ಮ ಕ್ಷೇತ್ರಕ್ಕೆ ಬಂದ್ರ ಮೇಲೆ ಆ ಮಾಧ್ಯಮ ನೋಡಿದ್ರೆ ನನಗೆ ಪ್ರಯೋಜನ ಆಗಿದೆ, ನಿಮ್ಮ ಕ್ಷೇತ್ರಕ್ಕೆ ಬಂದಿದ್ದಕ್ಕೆ ನನಗೆ ಇವತ್ತು ಮದುವೆ ಆಯ್ತು, ಮಕ್ಕಳಾಯ್ತು, ಸಂತಾನ ಆಯ್ತು, ಏನೋ ಅದ್ರ ತುಂಬಾ ಖಂಡಿತವಾಗಿ ಪಾಸಿಟಿವ್ ಕೊಟ್ಟಿದ್ರಮ್ಮ. ನನಗೆ ಮುಖ್ಯ ಎಲ್ಲದಕ್ಕಿಂತ ನಾನು ಹೇಳಿದಲ್ವಾ, ಭಕ್ತಾದಿಗಳು ಕೊಡೋದು ಮುಖ್ಯವೇ ಪ್ಲಸ್ ಪಾಯಿಂಟ್ ಏನಂತಂದ್ರೆ ನನ್ನ ಹೊಗಳಿ ಮಾತಾಡ್ತಿದ್ದಾರೆ. ನಾನು ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ನೋಡ್ಲಿ, ತುಂಬಾ ಜನಕ್ಕೆ ಬ್ಯಾಡ್ ಕಮೆಂಟ್ ಇರುತ್ತೆ. ನಾನು ಯಾಕಂದ್ರೆ ನಾನು ರೀಸೆಂಟ್ ಹಳ್ಳಿ ಮನುಷ್ಯ, ನನ್ನಲ್ಲಿ ಏನಂತ ಹೇಳಿದ್ರೆ ನಂಗೆ ಮಂತ್ರ ತಂತ್ರ ಯಂತ್ರ ನನಗೆ ಯಾವ್ದು ಗೊತ್ತಿಲ್ಲಮ್ಮ. ನಿಮ್ಗೆ ಯಾವ್ದೋ ಲಿಂಬೆ ಹಣ್ಣು ಕಟ್ ಮಾಡಿ ಕೊಡುವಂಥದ್ದು, ನಿಮ್ಮ ತಾಯ್ತ ಕೊಡುವಂಥದ್ದು ನನಗೇನು ಗೊತ್ತಿಲ್ಲ. ನನಗೇನಾದ್ರೂ ಗಂಧ, ಆ ನಾಗದೇವರನ್ನ ಕೈ ಮುಕ್ಕೊಂಡು ನಂಬಿ ನಿಮ್ಗೆ ಒಳ್ಳೇದಾಗ್ತಂತ ಪ್ರಸಾದ ಮಾತ್ರ ಖಂಡಿತವಾಗಿ ತುಂಬಾ ಇದೆ.
ಗಂಧ ಮತ್ತೆ ಹೊಂಬಾಳೆ
ಇವತ್ತು ನೀವು ಕೂಡ ಅಷ್ಟೇ, ನಿಮ್ಗೆ ಏನಾಗ್ಬೇಕು ಗೊತ್ತಿಲ್ಲ, ಬಟ್ ನೀವು ಕೂಡ ಹರಕೆ ಮಾಡ್ಕೊಂಡ್ರೆ ನಿಮ್ ಕೆಲಸ ಖಂಡಿತವಾಗಿ ಸಕ್ಸಸ್. ಓಕೆನಾ? ಭಕ್ತ ಕುಟುಂಬದಿಂದ ಸರಿಯಾದ ರೂಪದಲ್ಲಿ ಮನೆಯಲ್ಲಿ ದೀಪವನ್ನು ಬೆಳಗಬೇಕಾಗ್ತದೆ. ಅರ್ಥ ಆಯ್ತಲ್ವಾ? ನಿಮ್ಮ ಜೊತೆಗೆ ಎಷ್ಟು ಜನ ಮಂದಿ ಬಂದಿದ್ದಾರೆ, ನಮ್ಮ ಕುಟುಂಬಸ್ಥರು ಅಷ್ಟು ಮಂದಿ. ನನಗೆ 3 ವಾರದವರೆಗೆ ಇರುವಂತಹ ನೀವು ಏನು ಮಾಂಸಾಹಾರವನ್ನು ಸೇವನೆ ಮಾಡ್ಲಿಕ್ಕಿಲ್ಲ. ಕ್ಷೇತ್ರ ಭಾಗದ ಭಕ್ತಿಯಿಂದ ನೆನೆಸಿಕೊಂಡು ಮನೆಯಲ್ಲಿ ದೀಪವನ್ನು ಹಚ್ಚಿ ದೀಪಾರಾಧನೆ ಮಾಡಿ 3 ವಾರ ಕ್ಷೇತ್ರಕ್ಕೆ ಬಂದು ಬರುವಂತ ಒಂದು ಕುಡಿಯನ್ನು ಬಿಡ್ಲಿಕ್ಕಿಲ್ಲ, ತೀರ್ಥಸ್ಥಾನವನ್ನು ಮಾಡಿಸಿಕೊಂಡು ಹೋಗ್ಬೇಕು 3 ವಾರದಲ್ಲಿ. ಅವಾಗ ನಿಮಗೆ 3 ವಾರದ ಕಳೆದ ನಂತರ ನಿಮಗೆ ನಾನು ಭಕ್ತಿಯಿಂದ ಪೂರ್ವಕವಾಗಿ ಏನ್ ಕೊಡಬೇಕು, ಮುಂದಿನ ದಿನದಲ್ಲಿ ನಿಮ್ಮ ಪಾಪ ಕರ್ಮಕ್ಕೆ ಪುಣ್ಯ ಫಲವೋ ಪಾಪ ಕರ್ಮವೋ ಮುಂದಿನ ಭಾಗದಲ್ಲಿ ತೀರ್ಮಾನ ಕೊಡ್ತೇನೆ. ನಡೆಸಿಕೊಡ್ತೇನೆ, ನಡೆಸಿಕೊಡ್ತೇನೆ, ನಡೆಸಿಕೊಡ್ತೇನೆ.